ಇವತ್ತ ಬಹಳ ಆರೋಗ್ಯದ ವಿಷಯದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗನೆ ಆರೋಗ್ಯದ ಒಂದು ದೃಷ್ಟಿಕೋನ ಇಟ್ಕೊಂಡು ಸರ್ಕಾರ ಅದಕ್ಕೂ ಹೆಚ್ಚಿನ ಆದ್ಯತೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಮ್ಮ ಬಿಜಾಪುರ ನಗರದಲ್ಲಿ ಕಳೆದ ಎಂಬತ್ತೈದು ತೊಂಬತ್ತು ದಿವಸಗಳಿಂದ ನಿರಂತರವಾಗಿ ಇವತ್ತ ಸರ್ಕಾರ ಜಿಲ್ಲಾ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜು ಪ್ರಾರಂಭ ಮಾಡ್ಬೇಕಂತೇಳಿ ನಾನಾ ಸಂಘಟನೆಗಳು, ಇವತ್ತು ರೈತ ಸಂಘಟನೆ ಆಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳಾಗಿರ್ಬೋದು, ಸಾಕಷ್ಟು ಸಂಘಟನೆಗಳು ಇವತ್ತ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಜಾಪುರದಲ್ಲಿ ಸ್ಥಾಪನೆ ಆಗಬೇಕು, ಪಿಪಿಪಿ ಮಾದರಿಯ ವೈದ್ಯಕೀಯ ಕಾಲೇಜು ನಮಗೆ ಬೇಡ ಅಂತೇಳಿ ಅವರು ಮನವಿ ಮಾಡ್ಕೊಂಡಾರ. ಇವತ್ತ ಸರ್ಕಾರಕ್ಕೆ ನಿಮ್ಮ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೀನಿ, ನೀವು ವಿಜಾಪುರ ನಗರಕ್ಕೆ, ವಿಜಾಪುರ ಜಿಲ್ಲೆಗೆ ಒಂದು ಹೊಸ ವೈದ್ಯಕೀಯ ಕಾಲೇಜನ್ನು ಇದೇ ವರ್ಷ ಮಂಜೂರು ಮಾಡಬೇಕು. ಅದ್ರ ಜೊತೆಗೆ ಈಗಾಗಲೇ ಬಿಜಾಪುರ ನಗರದಲ್ಲಿ ಎರಡು ವೈದ್ಯಕೀಯ ಕಾಲೇಜುಗಳು, ಒಂದು ಅಲ್ ಅಮೀನ್ ಮೆಡಿಕಲ್ ಕಾಲೇಜು, ಒಂದು B L D medical college. ಈ ಎರಡೂ ಬಿಜಾಪುರ ನಗರದಲ್ಲಿ ಇರುವುದರಿಂದ ನೀವು ಗ್ರಾಮೀಣ ಪ್ರದೇಶಕ್ಕೆ ಇವತ್ತು ಹೆಚ್ಚಿನ ಒತ್ತು ಕೊಟ್ರಂದ್ರೆ ಸಿಂದಗಿ ಇಂಡಿ ಮಧ್ಯ ಮಾಡ್ಬೋದು, ಸಿಂದಗಿ ದೇವರಹಿಪ್ಪರಗಿ ಮಧ್ಯ ಮಾಡ್ಬೋದು. ಈ ನಮ್ಮ ತಾಲೂಕಿನ ಮಧ್ಯೆ ಮಾಡೋದ್ರಿಂದ ಇವತ್ತು ಜೇವರ್ಗಿ, ಅಫ್ಜಲ್ಪುರ, ಇವತ್ತು ಆಳಂದ ಜ ಮತ್ತು ಇಂಡಿ, ಸಿಂದಗಿ, ಆಲ್ಮೇಲ ಈ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮಧ್ಯೆ ಒಂದು ನೂತನವಾದ ಒಂದು ವೈದ್ಯಕೀಯ ಕಾಲೇಜು ಮಂಜೂರು ಮಾಡ್ಬೇಕಂತೇಳಿ ಆ ಭಾಗದ ಜನರ ಪರವಾಗಿ.